ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ, ಇನ್ನಿರೋದೆಲ್ಲ ಚಿತ್ರರಂಗದಲ್ಲಿ ನನ್ನ ಕುಟುಂಬದವರು ಎಲ್ಲ ಇದ್ದಾರೆ. ಎಲ್ಲರ ಆಶೀರ್ವಾದ ಸಹಕಾರ ನನಗೆ ಬೇಕಾಗಿತ್ತು. ಯಾಕಂದರೆ ಈ ಕಾಲದಲ್ಲಿ ಸಿನಿಮಾ ಮಾಡೋದು ತುಂಬ ಕಷ್ಟ. ಕಷ್ಟಪಟ್ಟು ಸಿನಿಮಾ ಮಾಡಿದ್ರೂ ಬಿಡುಗಡೆ ಮಾಡೋದು ಇನ್ನೂ ಕಷ್ಟ. ಬಿಡುಗಡೆ ಮಾಡಿದ್ರೂ ಜನ ಥಿಯೇಟ್ರಿಗೆ ಬರ್ತಾರೋ ಬರಲ್ವೋ ಅನ್ನೋದು ಒಂದು ಕನಸಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಸಿನಿಮಾ ಪ್ರಾರಂಭ ಮಾಡಿದ್ವಿ. ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಕರೋನಾ ಬಂತು. ಆ ಕರೋನಾ ಯಾವ ರೀತಿ ನಮ್ಮನ್ನು ಕಾಡ್ತು, ಯಾವ ರೀತಿ ನಮ್ಮನ್ನು ನೋವು ಕೊಡ್ತು ಅನ್ನೋದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿರೋ ಇಲ್ಲಿರುವಂಥ ಎಲ್ಲರೂ ನಾವು ನೋಡಿದ್ದೀವಿ, ಅನುಭವಿಸಿದ್ವಿ. ಆ ಭಯದಿಂದ ಆ ಕಾಲದಲ್ಲಿ ನಾನು ಸಿನಿಮಾ ಬಿಡುಗಡೆಗೆ ಧೈರ್ಯ ಮಾಡಲಿಲ್ಲ. ಈಗಲೂ ಭಯ ಇತ್ತು, ಯಾವ ರೀತಿ ಈ ಸಿನಿಮಾ ನಾನು ಆಚೆ ತರಲಿ ಅಂತ. ಆವಾಗ ನಮ್ಮ ದೊಮ್ಮರಕೃಷ್ಣ ಸುರೇಶ್ ಅವರು ರಾಜ್ ಅವ್ರ ಬಗ್ಗೆ ಹೇಳಿದರು. ರಾಜ್ ಅವರು ಇವತ್ತು ಪರಿಚಯ ಅಲ್ಲ, ವಿಜಯನಗರದಲ್ಲಿ ಯಾವಾಗ ನಾನು ಮನೆ ಮಾಡಿದನೋ ಆ ಕಾಲದಿಂದ ನಮ್ಮ ಕುಟುಂಬಕ್ಕೆ ಅವರು ವೈದ್ಯ ಸೇವೆ ಮಾಡಿ ನಮ್ಮನ್ನೆಲ್ಲ ಇಲ್ಲಿವರೆಗೂ ಆರೋಗ್ಯವಾಗಿ ಕಾಪಾಡ್ಕೊಂಡಂಥ ವೈದ್ಯ ನಾರಾಯಣ ಹರಿ ಡಾಕ್ಟರ್ ರಾಜು ಅವರು. ಫಸ್ಟ್ ಪ್ರೊಜೆಕ್ಷನ್ ಅವ್ರಿಗೆ ಹಾಕಿದ್ದೀನಿ ನಾನು. ನಾನು ಸಿನಿಮಾ ನೋಡಿ ನಿಮ್ಗೇನನ್ನಿಸ್ತು ಹೇಳಿ. ಆವಾಗ ಆಚೆ ಬರ್ತಾನೆ, ತುಂಬ ಚೆನ್ನಾಗಿದೆ, ಇದು ಸಮಾಜಕ್ಕೆ ಬೇಕೇ ಬೇಕು, ಇಂಥ ಸಿನಿಮಾ ಬಿಡುಗಡೆ ಆಗಲೇಬೇಕು ಅಂತ ಅವ್ರು ಹೇಳಿದ ಮೇಲೆ ಸ್ವಲ್ಪ ಧೈರ್ಯ ಬಂತು. ಯಾವತ್ತು ಫಸ್ಟ್ ನೋಡಿದವರು ಏನು ಹೇಳ್ತಾರೋ ಆ ಸಿನಿಮಾಗೆ ಒಂದು ಜಾತಕ ಬರೆಯೋ ಥರ ಪಾಸಿಟಿವ್ ಆಗಿ ಅವರು ತುಂಬ ಪಾಸಿಟಿವ್ ಫೀಲ್ ಮಾಡಿದ್ದಾರೆ. ಇನ್ನೂ ಒಂದು ಸಲಹೆ ಕೊಟ್ಟಿದ್ದಾರೆ, ನೀವೆಲ್ಲ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಿರಲ್ವಾ, ಬರೀ ಸೆಂಟಿಮೆಂಟ್ ಈ ಸಿನಿಮಾನಲ್ಲಿದೆ, ಕಾಮಿಡಿ ಯಾಕೆ ಮಾಡಬಾರ್ದು, ನೀವು ಶೂಟಿಂಗ್ ಮಾಡಿದ್ರಂದ್ರೆ ನಾನು ಹತ್ತು ಲಕ್ಷ ಕೊಡ್ತೀನಿ, ಶೂಟಿಂಗ್ ಮಾಡಿ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಅಣ್ಣ ಇದು ಆ ಥರ ಸಿನಿಮಾ ಇಲ್ಲ, ಒಂದು ಮೋಟಿವೇಶನ್ ಆಗಿ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನಾನು ಪುನಃ ಮಧ್ಯದಲ್ಲಿ ನಾನು ಕಾಮಿಡಿ ತುರುಕಿ ಏನೇನೋ ಮಾಡಿದರೆ ಅದು ಬೇರೆ ಥರ ಆಗ್ಬೋದು, it won't reach ಅಂತ ನಾನು ಅವ್ರನ್ನ ಕನ್ವಿನ್ಸ್ ಮಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ನೀವು ಧೈರ್ಯವಾಗಿ ಬಿಡುಗಡೆ ಮಾಡಿ, ನಿಮ್ಮಿಂದ ನಾನು ಇದ್ದೀನಿ, ನಿಮ್ಗೆ ಯಾವ ರೀತಿ ಸಹಾಯ ಬೇಕೋ ನಾನು ಮಾಡ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ನಮ್ಮ ರಾಜ ಅವರು ಅವರು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರಲ್ಲ, ಆದ್ರೂ ಕರೋನಾ ಟೈಮ್ನಲ್ಲಿ ಸಿನಿಮಾ ರಂಗಕ್ಕೆ ತುಂಬ ಸೇವೆ ಮಾಡಿದ್ದಾರೆ ಥ್ರೂ ದೊಮ್ಮರಕೃಷ್ಣ ಸುರೇಶ್.
ಅವರೆಲ್ಲ ಲಿಸ್ಟ್ ಮಾಡಿಕೊಂಡು ರಂಗದ ಸಿನಿಮಾ ರಂಗದಲ್ಲಿ ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಕಷ್ಟದಲ್ಲಿದ್ದಾರೆ ಅಂತ ಲಿಸ್ಟ್ ಕೊಡೋದು, ರಾಜು ಅವರು ಅವ್ರ ಅಕೌಂಟ್ ತಗೊಳ್ಳೋದು, ಅಕೌಂಟ್ಗೆ ಹಾಕ್ತಾ ಇರೋದೇ ಕೆಲಸ ಮಾಡಿದ್ದಾರೆ. ಅಂಥವರು ನಮ್ಮ ಡಾಕ್ಟರ್ ರಾಜು ಅವರು. ಸಿನಿಮಾ ರಂಗಕ್ಕೆ ಸಂಬಂಧ ಇಲ್ಲದವರು ಸಿನಿಮಾ ರಂಗಕ್ಕೆ ತುಂಬ ಸೇವೆ ಮಾಡಿದಂಥವ್ರು ಡಾಕ್ಟರ್ ರಾಜು ಅವರು. ಇನ್ನು ಈ ಚಿತ್ರಕ್ಕೆ ಬರೋಕೆ ಈಗ ರಿಲೀಸ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಅವ್ರು ತಗೊಂಡಿದ್ದಾರೆ. ನೀವು ಮಾಡಿ ನಾವಿದೀವಿ ಬ್ಯಾಕ್ಗ್ರೌಂಡ್ ಅಂತ ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ ಮೇಲೆ ಧೈರ್ಯವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ನಾನು. ಅದರ್ವೈಸ್ ನನಗೆ ಧೈರ್ಯ ಇಲ್ಲ, ಯಾಕಂದರೆ ಜನ ಬರ್ತಾರೋ ಬರಲ್ವೋ ಅಂತ ಭಯ ನನಗಿತ್ತು. ನನ್ನ ಹಿಂದೆ ರಾಜು ಅವರು ಇದ್ದಾರೆ, ಏನೇ ಕಷ್ಟ ಬಂದರೂ ನಾನು ಇರ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಆ ಧೈರ್ಯದಿಂದ ನಾನು ಪಿಕ್ಚರು ಸ್ಟಾರ್ಟ್ ಮಾಡಿದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಆ್ಯಂಕರ್ ದಿವ್ಯಾ ಆಲೂರ್ ಅವರಿದ್ದಾರೆ, ಇವರೆಲ್ಲ ಇಂಡಸ್ಟ್ರಿಯಲ್ಲಿದ್ದಾರೆ. ಅವರು ಕರವೇ ಅಧ್ಯಕ್ಷರಾದಂಥ ನಾರಾಯಣಗೌಡರವ್ರು ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿ ಈ ರೀತಿ ನಮ್ಮ ಅಂಕುಲ್ saiprakash ಅವರು ಈ ಥರ ಸಿನಿಮಾ ಮಾಡಿದ್ದಾರೆ, ಡಾಕ್ಟರ್ ರಾಜು ಅವರೆಲ್ಲ ಸಪೋರ್ಟ್ ಮಾಡಿದ ಅಂತ ಹೇಳಿದ್ದಾರೆ. ಮೊದಲನೇ ದಿನ ಜನ ಬರ್ತಾರೋ ಬರಲ್ವೋ ಅಂತ ಭಯ ಬಿಟ್ಟಿದ್ದಾರೆ ಏನು ಅಂತ ಅವ್ರು ಹೇಳುವಾಗ ಅವ್ರು ನನ್ನ ಕರ್ಸ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿರುವಂಥ ಕರವೇ ಸದಸ್ಯರೆಲ್ಲರಿಗೂ ನಾನು ಖುದ್ದಾಗಿ ಹೇಳ್ತೀನಿ, ಈ ಸಿನಿಮಾ ನೋಡಲೇಬೇಕು, ಈ ಸಿನಿಮಾನಲ್ಲಿ ವಿಶೇಷ ಇದೆ ಅಂತ ಅವರು ನನಗೆ ಮಾತು ಕೊಟ್ಟಿದ್ದಾರೆ. ಎರಡನೇ ಸ್ಟೆಪ್ ಅಂದರೆ ಓಪನಿಂಗ್ ಡೇ ಒಂದು ಥಿಯೇಟರ್ ಒಂದು ಐವತ್ತು ಜನ ಆದರೂ ಕರವೇ ಅವರು ಬಂದು ಸಿನಿಮಾ ನೋಡ್ತಾರೆ. ಆ ಐವತ್ತು ಜನ ನೋಡಿ ಇನ್ನೊಬ್ಬ ಐವತ್ತು ಜನ ಸಿನಿಮಾ ಥಿಯೇಟರ್ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರು ಬರ್ತಾ ಇದೆ ಅನ್ಬಿಟ್ಟು. That was my second step. ಇನ್ನೂ ಇದ್ದಾರೆ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಅವರು, ನಾವಿದ್ವಿ ಧೈರ್ಯವಾಗಿ ಸಿನಿಮಾ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ. ಇವರೆಲ್ಲರ ಸಹಕಾರ ನನಗಿದೆ. ಮುಖ್ಯವಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ, ಈ ರೈಲ್ವೆ ಸ್ಟೇಷನ್ಗೆ ಹೋದ್ರು, ಬಸ್ ಸ್ಟ್ಯಾಂಡ್ಗೆ ಹೋದ್ರೂ, ಅಣ್ಣ ನೀವು ಪಿಕ್ಚರ್ಸ್ ನೋಡಿ ನಾವು ಮೇಲೆ ಬಂದಿದ್ವಿ, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ನೀವು, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳೋರನ್ನ ತುಂಬ ಜನ ನಾನು ನೋಡಿದ್ದೀನಿ. ನಾನು ಏಳುವರೆ ಕೋಟಿ ಜನದಲ್ಲಿ ಒಂದು ಪರ್ಸೆಂಟ್ ನನ್ನ ಹೆಸರಿಗೋಸ್ಕರ ಸಿನಿಮಾ ಬಂದ್ರೂ ಈ ಸಿನಿಮಾ ಸಕ್ಸಸ್ ಅಂತ ನಾನು ನಂಬ್ಕೊಂಡಿದ್ದೀನಿ. ನಾನು saiprakash ಒಂದು ಅಭಿಮಾನ ಇದೆ, saiprakash ಇಷ್ಟಪಡುವಂಥ ಜನ ಕರ್ನಾಟಕದಲ್ಲಿದ್ದಾರೆ. ಇಷ್ಟು ವರ್ಷ ಅವರನ್ನ ನಾನು ಸಾಕಿದ್ದಾರೆ, ಅವರ ಅಭಿಮಾನದಿಂದಾನೇ ನಾನು ನೂರೈದು ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಈ ನೂರ ಐದನೇ ಚಿತ್ರನೂ ಅಭಿಮಾನ ದೇವತೆಗಳು ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಮೂರನೇ ಸ್ಟೆಪ್ ನಾನು ತಗೊಂಡು ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಮನೆಯವ್ರು ಹೇಳ್ತಾರೆ, ಸಿನಿಮಾ ಮಾಡದೆ ಕಷ್ಟ, ಸಿನಿಮಾ ಮಾಡಿದ್ರಿ, ಸಿನಿಮಾ ಹೆಂಗೆ ರಿಲೀಸ್ ಮಾಡಿದ್ರಿ ನೀವು, ಯಾವುದೇ ಸಕ್ಸಸ್ ಮಾಡಿದ್ರಿ ಅಂತ ಹೇಳಿದೆ ನಾನು. ಇಲ್ಲ, ನಮ್ಮ ಹಿಂದೆ ಶಕ್ತಿ ಇದೆ, ಸಾಯಿ ಶಕ್ತಿ ಇದೆ, ತಪ್ಪದೇ ಸಾಯಿಬಾಬಾ ನಮ್ಮ ಸಿನಿಮಾ ಸಕ್ಸಸ್ ಮಾಡಿಕೊಡ್ತಾರೆ, ಧೈರ್ಯವಾಗಿರೋಂಥ ಮಿಸಸ್ನ ಒಪ್ಪಿಸಿ ಈ ಪಿಕ್ಚರು ರಿಲೀಸ್ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ನಾನು ಮಾಧ್ಯಮದವ್ರನ್ನ, ಪತ್ರಿಕೆ ಮಿತ್ರರನ್ನ ಕೇಳೋದು ಒಂದೇ, ಐದು ವರ್ಷ ನಾನು ಸಿನಿಮಾ ಮಾಡಿ ಎಲ್ಲೋ out of sight out of mind ಇರುತ್ತೆ. ನೀವೆಲ್ಲರೂ ಇಷ್ಟು ವರ್ಷ ನನ್ನ ಸಾಕಿದ್ರಿ, ನೀವು ಫ್ರಂಟ್ ಪೇಜಲ್ಲಿ ನನ್ನ ನಿಲ್ಲಿಸಿದ್ರಿ ನೀವು. ನಾಗೇಂದ್ರ ಅಂತ ನಾನು ಏನು ಕೇಳಬೇಕಾಗಿಲ್ಲ, ಯಾಕಂದರೆ ಆ ಕಾಲದಿಂದ ಈ ಕಾಲದವರೆಗೂ ಎಲ್ಲ ವಿಷಯದಲ್ಲಿ ನಂಗೆ ಸಪೋರ್ಟ್ ಮಾಡಿ ನನ್ನ ಸೋದರಾಗಿ ನನ್ನ ಎದುರಿದ್ದಾರೆ ನಾಗೇಂದ್ರ ಅವರು. ನೀವೆಲ್ಲರೂ ಮಾಧ್ಯಮದವರು ಎಲ್ಲರನ್ನೂ ದಯವಿಟ್ಟು ನನ್ನ ಸಹಕಾರ ಕೊಡಬೇಕು. ಜನ ಮರ್ತೋಗಿರ್ಬೋದು saiprakash ಕಾಂತ್ ಎಲ್ಲ ಸಿನಿಮಾ ಮಾಡ್ತಾ ಇಲ್ಲ ಅಂತ, ಬಟ್ ಈ ಸಿನಿಮಾ September ten ತಪ್ಪದೇ ನನ್ನನ್ನು ಪ್ರತಿ ಮನೆ ಅವರನ್ನು ಯೋಚನೆ ಮಾಡ್ತಾರೆ, saiprakash ಇನ್ನೂ ಇದ್ದಾರೆ, ಒಳ್ಳೆ ಚಿತ್ರ ಮಾಡಿದ್ದಾರೆ, ಈ ಸಿನಿಮಾ ನಾವು ನೋಡಲೇಬೇಕು, ನೋಡಿದ್ವಿ ನೋಡ್ತೀವಿ ಅನ್ನೋ ಆಸೆ ಜನರಲ್ಲಿ ಹುಟ್ಟುತ್ತಂತ ನಾನು ನಂಬ್ಕೊಂಡಿದ್ದೀನಿ. ಇದು ನನ್ನ ಜೀವನ ನನಗೂ ಒಂದು ಕಹಿ ಅನುಭವ ಇದೆ. ಕಹಿನೇ ಯಾವತ್ತೂ ನಾವು ಮರಿ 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 ಮರಿಬೇಕು, ಸಿಹಿನೇ ನಾವು ತಗೋಬೇಕು ಜೀವನದಲ್ಲಿ. ಅದೇ ರೀತಿ ಸಿಹಿ ಆಸೆ ನನಗಿದೆ, ಈ ಸಿನಿಮಾ ಸಕ್ಸಸ್ ಆಗತ್ತೆ, ಜನ ನೋಡ್ತಾರಂತ. ರಾಜವರಾಗ್ಬೋದು, ಕರವೇ ನಾರಾಯಣಗೌಡರಾಗ್ಬೋದು, ಇನ್ನೂ ಎಷ್ಟೋ ಕಡೆ ನಾನು ಫೋನ್ ಮಾಡಿದ್ದೇನೆ. ನಾಗೇಂದ್ರ ಒಂದು ಅಡ್ವೈಸ್ ಕೊಟ್ಟಿದ್ದಾರೆ, ಕೇವಲ ಬೆಂಗಳೂರು ಮಾತ್ರ ಪ್ರೆಸ್ ಮೀಟ್ ಬೇಡ, ಮೈಸೂರಿನಲ್ಲಿ ಮಾಡಿ, ಚಿತ್ರದುರ್ಗ ಮಾಡಿ, ಬಳ್ಳಾರಿ ಮಾಡಿ, ಕೊಪ್ಪಳ ಗಂಗಾ ಗಂಗಾವತಿ ಮಾಡಿ, ಈ ಕಡೆ ಗುಲ್ಬರ್ಗ ಮಾಡಿ, ಎಲ್ಲ ಕಡೆ ಮಾಡಿದರೆ ಮರ್ತೋಗಿದ್ದಂಥ saiprakash ಪುನಃ ಅವರು ಅವಲೋಕನ ಮಾಡ್ಕೊತಾರೆ, saiprakash ಚಿತ್ರ ಮಾಡಿದ್ದಾರೆ, ಇದ್ದಾರೆ ಇಂಡಸ್ಟ್ರಿಯಲ್ಲಿ ಅನ್ನೋದು ಒಂದು ಬರುತ್ತಂತ ನಾಗೇಂದ್ರ ಸಹಾಯ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕದಾದ್ಯಂತ ನಾನು ಪ್ರೆಸ್ ಮೀಟ್ ಮಾಡಿ ಒಂದು ನಲವತ್ತೈದು ದಿನ ನಾನು ಈ ಸಿನಿಮಾಗೆ ಹೋಮ್ವರ್ಕ್ ಮಾಡ್ತೀನಿ. ನಾನು July first week or second week ಮಳೆ ನೋಡಿಕೊಂಡು, ಈ ಮಳೆಗಾಲ ತುಂಬ ಡೇಂಜರ್ ಆಗುತ್ತೆ, ಯಾಕಂದರೆ ರಿಲೀಸ್ ದಿನನೇ ಮಳೆ ಬಂದರೆ ಜನ ಬರೋದಕ್ಕೆ ಕಷ್ಟ ಆಗುತ್ತೆ. ಜುಲೈ ಮಳೆ ಕಡಿಮೆ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಜುಲೈನಲ್ಲಿ ಈ ಸಿನಿಮಾ ರಿಲೀಸ್ ಮಾಡಬೇಕಂತ ನಾನು ಆಸೆ ಪಟ್ಟಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನಮಗಿರಲಿ. ಈ ಚಿತ್ರದಲ್ಲಿ ಪಾತ್ರ ಮಾಡಿದ ಕಲಾವಿದರಾಗ್ಬೋದು, ಸಾಂಕೇತಿಕ ನಿಪುಣರಾಗ್ಬೋದು, ಯಾರನ್ನು ಏನು ಆಸೆ ಪಡದೆ ನಮ್ಮ ಡೈರೆಕ್ಟ್ ಉಳಿಬೇಕು, ನಿಲ್ಲಬೇಕು ಅನ್ನೋ ವಿಷಯದಿಂದ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕಲಾವಿದರಿಗೆ, ನನ್ನ ಕುಟುಂಬದಲ್ಲಿ ಇರುವಂಥ ಎಲ್ಲ ತಾಂತ್ರಿಕ ವರ್ಗದವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಆಸೆ ಇತ್ತು ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಆ ಕಾಲದಲ್ಲಿ ಕರೋನಾ ಇರೋದ್ರಿಂದ ಅವಾರ್ಡ್ಗೆ ನಾನು ಅಪ್ಲೈ ಮಾಡೋಕ್ಕಾಗಲಿಲ್ಲ. ಆ ಟೈಮ್ನಲ್ಲಿ ಅಪ್ಲೈ ಮಾಡಿದರೆ ಅವಾರ್ಡ್ ಸಿಕ್ಕಿರ್ಬೋದೇನೋ. ಟ್ವೆಂಟಿ ಟ್ವೆಂಟಿ ಆಗಿರೋದ್ರಿಂದ ಎಲ್ಲಿಯೂ ಅಪ್ಲೈ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಜನಗಳೇ ನನಗೆ ಒಂದು ಅವಾರ್ಡ್ ಕೊಡ್ತಾರೆ, ರಿವಾರ್ಡ್ ಕೊಡ್ತಾರೆ ಅಂತ ಆಸೆ ನನಗಿದೆ. ಶೂಟಿಂಗ್ ಫುಲ್ ಬೆಂಗಳೂರೇ, ಮುಖ್ಯವಾಗಿ ಬಿ ಜಿ ಎಸ್ ಕ್ಯಾಂಪಸ್ನಲ್ಲಿ ಕಾಲೇಜ್ ಆಗ್ಬೋದು, ಆಫೀಸಸ್ ಆಗ್ಬೋದು ಎಲ್ಲ ಮಾಡಿಕೊಂಡಿದ್ದೆ. ಅಬ್ಬಿಗೆರೆ ಪ್ರಾಂತದಲ್ಲಿ ಮಾಡಿದ್ದೀನಿ. ಎಲ್ಲ ಟೋಟಲ್ ಬೆಂಗಳೂರು ಸಿಟಿಯಲ್ಲಿ ಶೂಟಿಂಗ್ ಎಲ್ಲ ಮಾಡಿದ್ದೀನಿ ನಾನು. ಎರಡು ಹಾಡು ಎರಡು ಹಾಡಿದೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಬರೆದು ಅವರೇ ಸಂಗೀತ ಮಾಡಿಕೊಟ್ಟಿದ್ದಾರೆ. ಅಂದರೆ ಹಾಡುಗಳು ಮಾತ್ರ ಅವರು ಮಾಡಿದ್ದಾರೆ. ಕಲಾದೇವರ ಶ್ರೀನಿವಾಸ್ ಅಂತ ಇದ್ದಾರೆ, ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಸಿನಿಮಾ ಏನೋ ಮಾಡೋ ಪ್ಲಾನ್ ಇದೆಯಾ? ಕನ್ನಡ ಮಾಡೋದು?
ಸಮಾಜಕ್ಕೆ ಒಳ್ಳೇದಾಗೋದಾದರೆ, ಯಾರೊಬ್ರು ಪ್ರಾಣ ಉಳಿಸ್ಬೇಕು ಅಂತಿದ್ರೆ, ವೈದ್ಯನಾಗಿ ನಾನು ಯಾವತ್ತೂ ಅಷ್ಟೇ, ಜೀವನದಲ್ಲಿ ಅಳ್ಕೋದು ಬೇಕಾಗಿಲ್ಲ, ಅಂಜೋದು ಬೇಕಾಗಿಲ್ಲ. ಲಕ್ಷಾಂತರ ಜೀವಗಳಲ್ಲಿ ಮನುಷ್ಯನ ಜೀವನ ಒಂದು ಬಹಳ ಜೀವನ ಮತ್ತು ಶ್ರೇಷ್ಠವಾದ ಜೀವನ ಅಂತ ನಮ್ಮ ಪುರಂದರ ಹೇಳ್ಬಿಟ್ಟಿದ್ದಾರೆ. ಇಂತಹ ಒಂದು ಕತೆ ಇಟ್ಕೊಂಡಾಗಿರಲಿ ಅಥವಾ ಮುಂದೆ saiprakash ಅವರು ಒಂದು ಒಳ್ಳೆಯ ಚಿತ್ರಗಳನ್ನ ಮಾಡ್ತೀವಿ ಅಂದರೆ, ಅಂದರೆ ಸಮಾಜಕ್ಕೊಂದು ಮೆಸೇಜ್ ಹೋಗ್ಬೇಕು, ಅದರಿಂದ ಯಾರೋ ಒಬ್ರಿಗೆ ಒಳ್ಳೇದಾಗಬೇಕು. ಇದರಲ್ಲಿ ಹಣ ಮಾಡಬೇಕು ಅಂತ ಒಂದು ಉದ್ದೇಶ ಖಂಡಿತ ಇಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ನಾವು ಇವತ್ತೇನು ನಲವತ್ತು ವರ್ಷಗಳಿಂದ ನಾನು ವಿಜಯನಗರದಲ್ಲಿ ಹಾಸ್ಪಿಟಲ್ ಮಾಡಿದೆ, ಅಲ್ಲಿ ಅನೇಕ ಪೇಷಂಟ್ ನೋಡಿದೆ. ಎಸ್ಪೆಷಲಿ ತುಂಬ ಬಡ ಸ್ಥಿತಿಲಿ ಕಷ್ಟದಲ್ಲಿದ್ದಾಗ ತುಂಬ ಜನ ಯಾಕಪ್ಪ ಬೇಕು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಆದರೆ ಜೀವನದಲ್ಲಿ ಖುಷಿ ಕೊಡೋದು ಇರಬೇಕು. saiprakash ಅದೇ ಹೇಳಿದೆ, ಬರೀ ದುಃಖನೇ ತೋರಿಸ್ಬೇಡಿ ಸರ್, ಸ್ವಲ್ಪ ಖುಷಿನೂ ಕೊಡಿ ಅಂತ. ಯಾಕೆ ಜೀವನದಲ್ಲಿ ನಮಗೊಂದು ಖುಷಿ ಇದ್ರೇ ಜೀವನ, ಹುಮ್ಮಸ್ಸು ಇರ್ಬೇಕಾದ್ರೆ, ಒಂದು ಉತ್ಸಾಹ ಇರ್ಬೇಕಾದ್ರೆ, ಒಂದು ಚೈತನ್ಯ ಬರ್ಬೇಕಾದ್ರೆ ನಮಗೊಂದು ಕನಸು ಬೇಕು. ಆ ಕನಸನ್ನ ಸಾಕಾರ ಮಾಡ್ಬೇಕಾದ್ರೆ ಒಂದು ಕತೆ ಬೇಕು. ಆ ಕತೆ ಈಗ ನಾವು ಬರೀ ಪೇಜ ಕಾದಂಬರಿ ಓದೋದ್ರಿಂದ ಆಗಲಿ, ಮೊಬೈಲ್ ಓದೋದ್ರಿಂದ ಆಗಲಿ ಆಗಲ್ಲ. ಆದರೆ ಅದು ಜೀವನ ತಲುಪಬೇಕಾದ್ರೆ ನೇರವಾದ ಒಂದು ಒಳ್ಳೆ ಮಾಧ್ಯಮ ಅಂದರೆ ಅದು ಚಿತ್ರ ಮಾಧ್ಯಮ. ಇವತ್ತು ಚಿತ್ರ ಮಾಧ್ಯಮ ಮಾಧ್ಯಮದಲ್ಲಿ ಭಾಳ ಕಷ್ಟ ಇದೆ, ಬದುಕೋದು ಕಷ್ಟ ಇದೆ. ಆದರೆ ಅನೇಕ ವಿಚಾರಗಳನ್ನ ಹೇಳಬೇಕಾದ್ರೆ, ಸಾರ್ವಜನಿಕ ತಲುಪಬೇಕಾದ್ರೆ ಅದು ಚಿತ್ರ ಮಾಧ್ಯಮದ ಮೂಲಕ ಭಾಳ ವಿಶೇಷ ನೇರ ತಲುಪುತ್ತೆ. ಇವತ್ತು ಸಹ ನಾವು ಹಿಂದೆ ಐವತ್ತು ವರ್ಷಗಳಿಂದ ಬಂದಂಥ ಚಿತ್ರಗಳು, ಡಾಕ್ಟರ್ ರಾಜ್ಕುಮಾರ್ನ ಹಿಡಿದು ವಿಷ್ಣುವರ್ಧನ್ ಹಿಡಿದು ಅನೇಕ ಚಿತ್ರಗಳು ಕಣ್ಮುಂದೆ ಇದೆ. ಅವ್ರು ನೋಡಿದಾಗೆಲ್ಲ ನಮಗೆ ಖುಷಿ ಆಗುತ್ತೆ. ಅಂದರೆ ಜೀವನದಲ್ಲಿ ಏನೊಂದು ಒಳ್ಳೆ ತತ್ವನ ಅಳವಡಿಸ್ಕೊಂಡ್ರೆ ನಿಜಕ್ಕೂ ಆ ಚಿತ್ರದಿಂದ ಬಂದಂಥ ಒಂದು ಮೆಸೇಜ್. ಹಾಗಾಗಿ ಇವತ್ತಿರ್ತಕ್ಕಂಥ ಅನೇಕ ಚಿತ್ರಗಳು ಮುಂದೆ ಬರ್ಬೇಕಾಗಿರೋದು. ಸರ್, ನಾನಂತೂ ನಿಮ್ಮ ಜೊತೆ ಇದ್ದೀನಿ ಸರ್. ಇನ್ನು ಐದಲ್ಲ ಹತ್ತು ಪಿಕ್ಚರ್ ಮಾಡಿ ನಿಮ್ಮ ಜೊತೆ ಖಂಡಿತ ಇರ್ತೀನಿ. ನಾನು ಹೇಳ್ತೇನೆ, ಖಂಡಿತವಾಗಿ ನಿಮ್ಮ ಜೊತೆ ಇರ್ತೀವಿ. ಅಂದರೆ ಉತ್ಸಾಹದಿಂದ ಒಂದು ಮಾಡೋಣ, ಅಂದರೆ ಒಂದು ಮೆಸೇಜ್ ಕೊಡೋಂಥ ಚಿತ್ರಗಳು ಮಾಡೋಣ. ಏಕೆಂದರೆ ಇದರಿಂದ ಒಂದು ಮೆಸೇಜ್ ಹೋಗ್ಬಿಟ್ಟು ಒಂದು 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 ನಾನು ಹೇಳಿದೆ, ಈ ಚಿತ್ರದಿಂದ ಹಣ ಬರುತ್ತಾ ಬೇಡ ಬೇಡ, ನೂರು ಜನ ನೋಡಲಿ, ಐವತ್ತು ಜನ ನೋಡಲಿ, ಅಥವಾ ಸಾವಿರ ಜನ ನೋಡಲಿ, ಅದ್ರಲ್ಲಿ ಇಪ್ಪತ್ತು ಜೀವ ಅಥವಾ ಇಪ್ಪತ್ತೈದು ಜೀವ ಉಳ್ಕೊಂಡ್ರೆ ಅದೇ ದೊಡ್ಡ ಭಾಗ್ಯ, ಅದೇ ಪುಣ್ಯದ ಕೆಲಸ. ಆ ಪುಣ್ಯ ಕೆಲಸ ನಮಗೆ ದಯವಿಟ್ಟು ಕೊಡ್ತಾ ಇದ್ದೀರಿ. ಅನೇಕ ಕಲಾವಿದರು, ವಿಶೇಷವಾಗಿ ರಮೇಶ್ ಭಟ್ ಅವರು, ಶಿವಕುಮಾರ್ ಅವರು, ಶ್ರೀಮತಿ ಶಿವಕುಮಾರ್ ಅವರು, ನಮ್ಮ ಎಲ್ಲ ಕನ್ನಡಿಗರು ತುಂಬ ಜನ ಇದ್ದಾರೆ. ನಿಜಕ್ಕೂ ನೋಡೋಕೆ ಭಾಳ ಖುಷಿ ಆಗುತ್ತೆ. ದೊಮ್ಮಕೃಷ್ಣ ಅವರು, ಅನೇಕ ಪ್ರತಿಭೆ ಉಳಿದಕ್ಕಂಥ ಕಲಾವಿದರಿದ್ದಾರೆ. ದೊಡ್ಡ ದೊಡ್ಡ ಕಲಾವಿದರು ಬೇಡ, ದೊಡ್ಡ ದೊಡ್ಡ ಹೀರೋಗಳು ಬೇಡ, ಹೀರೋ ಹೀರೋಯಿನ್ಗಳೇ ಬೇಡ.
ಸಾಮಾನ್ಯ ಕಲಾವಿದರು, ನಿಜವಾದ ಕಲಾವಿದರು, ನೈಜ ಕಲಾವಿದರು ಅವ್ರನ್ನ ಹುಡುಕಿ ಒಂದು ಸರಳವಾದ ಸುಂದರವಾದ ಚಿತ್ರ ಮಾಡಿ. ತುಂಬ ದೊಡ್ಡ ದೊಡ್ಡಲ್ಲಿ ಫಾರಿನ್ ಚಿತ್ರ ತೆಗೆಯೋದು ಬೇಡ, ಇಲ್ಲ ಬೆಂಗಳೂರಲ್ಲಾಯಿತು, ಹತ್ರದಲ್ಲಾಯಿತು, ಕಡಿಮೆ ಕರ್ನಾಟಕದಲ್ಲಿ ಕಡಿಮೆ ಬಜೆಟಿಂದ ನಿಮ್ಗೆ ಎಲ್ಲಿವರೆಗೂ ಸಾಧ್ಯ ಉಂಟು ಹೇಳಿ ಪಿಕ್ಚರ್ಗಳು ಅಲ್ಲಿವರೆಗೂ ನಾನು ಶಕ್ತಿ ಕೊಡ್ತೀನಿ. ನಾನು ಅಲ್ಲಿವರೆಗೂ ನಿಮ್ಮ ಜೊತೆ ಇರ್ತೀನಿ. ಇದು ನನ್ನ ಶಕ್ತಿ ಅಲ್ಲ, ಇದು ಕನ್ನಡಿಗರ ಶಕ್ತಿ, ದೇವ್ರ ಕೊಟ್ಟ ಶಕ್ತಿ, ಸಾಯಿಬಾಬಾರ ಕೃಪೆ. ಹಾಗಾಗಿ ಎಲ್ಲ ಕಲಾ ಕಲಾವಿದರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ saiprakash ಅವ್ರಿಗೆ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ ಸರ್.
ಮಿತ್ರರೇ, ನನಗೊಂದು ಫಾರ್ಟಿ ಫೈವ್ ಡೇಸ್ ಕಾಲ ಅವಕಾಶ ಕೊಡು. ಯಾಕಂದರೆ ಇವತ್ತು ನಾಲ್ಕು ವರ್ಷ ಆದಮೇಲೆ ಇವತ್ತು ಫಸ್ಟ್ ಪ್ರೆಸ್ ಮೀಟ್ ಮಾಡಿದ್ದೀನಿ ನಾನು. ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡಿ ಒಂದು round total entire Karnataka press meet ಮಾಡ್ಕೊಂಡು ಬಂದು ಫೈನಲ್ ಪುನಃ ನಿಮ್ಮ ಎದುರುಗಡೆ ಪ್ರೆಸ್ ಮೀಟ್ ಮಾಡಿ ಜುಲೈ ಎರಡನೇ ವಾರ ಮಾಡಿದ್ರೆ ಚೆನ್ನಾಗಿರುತ್ತೆ, ಮಳೆಯೂ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಜುಲೈ ಸೆಕೆಂಡ್ ವೀಕ್ ಚಿತ್ರ ಬಿಡುಗಡೆಗೆ ಏರ್ಪಾಡು ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಆಯಿತು, ಸೆನ್ಸಾರ್ ಆಯಿತು, everything ready. Because of corona we have stopped everything. ಆಮೇಲೆ ಹೇಳಿದಲ್ಲ, ಸ್ವಲ್ಪ ಶಕ್ತಿನೂ ಬೂಸ್ಟ್ ಕಡಿಮೆ ಇತ್ತು. ಬ್ರದರ್ ಡಾಕ್ಟರ್ ರಾಜ್ ಅವರು ಬೂಸ್ಟ್ ಕೊಟ್ಟಿದ್ದಾರೆ. ಇನ್ನೂ ಇದ್ದಾರೆ, ನನ್ನ ಇಷ್ಟಪಡೋರು ಇದ್ದಾರೆ. ನಾನು ಇರಲೇಬೇಕು, ಸಿನಿಮಾನಲ್ಲಿ ಇರಲೇಬೇಕು ಅನ್ನೋ ಸ್ನೇಹಿತರಿದ್ದಾರೆ, ಬಂಧುಗಳಿದ್ದಾರೆ, ಅವರೆಲ್ಲ ಇದ್ದಾರೆ. ಬಟ್ ರಾಜ್ ಅವ್ರು ಹೇಳ್ತಾರ, ಓವರಾಗೇನು ನಾವು ಖರ್ಚು ಮಾಡೋಂಗಿಲ್ಲ, ಬಟ್ ಅತ್ಯ ಅದ್ಭುತವಾದಂಥ ಶಕ್ತಿ ಸಿನಿಮಾನಲ್ಲಿದೆ. ಅವರು ಆಸೆ ಪಡೋದಂತೆ ರಾಜ ಅವರು ಒಬ್ಬರಾದರೂ ಸಿನಿಮಾ ನೋಡಿ ಅವರು ಆತ್ಮಹತ್ಯೆ ಮಾಡಿಕೊಳ್ಳದೆ ಬದುಕಿದ್ರೆ ನಾವು ಸಿನಿಮಾ ಮಾಡೋಕ್ಕೆ ಅನುಕೂಲ ಆಗತ್ತೆ, ಪ್ರಯೋಜನ ಆಗತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಆಸೆ ಪಟ್ಟಿದ್ದೀನಿ. ನಾನು ಡಾಕ್ಟರ್ ಕ್ಯಾಪ್ಟನ್ ಅವ್ರು ಹೇಳುವಾಗ ನಾನು ಏನು ಬೇರೆ ಏನು ಮಾತಾಡಲಿಲ್ಲ. ಅವರೊಂದು ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಎಲ್ಲ ಒಂದು ಇನ್ಸಿಡೆಂಟ್ ಎಲ್ಲ ಜೋಡಿಸ್ಕೊಂಡು ಬಂದು ಒಂದು ಬುಕ್ ನನಗೆ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು. ಸಮಾಜಕ್ಕೆ ಅಂದರೆ ಈ ಹೊಸದಾಗಿ ಇವಾಗ ನಾನು ಮಾಡ್ತಾ ಇದ್ದೀನಲ್ಲ, ನಿಮಗೆ ಗೊತ್ತು, ಗೃಹ ಪ್ರವೇಶದಲ್ಲಿ ಮಾಲಶ್ರೀ ಅತ್ಯಾಚಾರ ಗುರಿ ಆಗ್ತಾಳೆ. ಅವಳು ಬದುಕಬೇಕಾ ಸಾಯ್ಬೇಕಾ ಅನ್ನೋ ಪರಿಸ್ಥಿತಿ ಬರ್ತದೆ. ಕಾನೂನು ಪರವಾಗಿ ಹೋರಾಟ ಮಾಡಿ ಅವಳು ಹೀರೋನ್ ಮದುವೆಯಾಗಿ ಹೀರೋನ ಮಾಡ್ಕೊಂಡಿದ್ದೀವಿ. ಕಿತ್ತೂರು ನುಡಿಯಲ್ಲಿ ಮದುವೆ ಆದ್ಮೇಲೆ ಮಾಲಶ್ರೀ ಅತ್ಯಾಚಾರ ಗುರಿ ಆಗ್ತಾಳೆ. ಅವರು ಬದುಕಬೇಕಾ ಸಾಯ್ಬೇಕನ್ನೋ ಪರಿಸ್ಥಿತಿಯಲ್ಲಿ ಹೀರೋವನ್ನು ಬದುಕಿಸ್ತಾರೆ. ಸೊನ್ನ ಸಂಸಾರದಲ್ಲಿ ಮದುವೆ ಆದ್ಮೇಲೆ ಹಿಂದೆನೆ ಓದಿಸ್ತಾರೆ. ವಿವಾಹ ವಿಚ್ಛೇದನ ಬಗ್ಗೆ ತುಂಬ ವಿಶೇಷವಾಗಿ ಆ ಕಾಲದಲ್ಲಿ ಸಿನಿಮಾನ ನಾನು ಮಾಡಿದ್ದೀನಿ. ಈ ರೀತಿ ಮಾ ಮಾಮೂಲಿಯ ಸಂಬಂಧ ಆಗ್ಬೋದು, ಅಣ್ಣ ತಂಗಿ ಸಂಬಂಧ ಆಗ್ಬೋದು, ಭಕ್ತಿ ಆಗ್ಬೋದು, ದೇವರಲ್ಲಿ ಎಷ್ಟೆಷ್ಟು ವಿಶೇಷವಾಗಿ ಮುಖ್ಯವಾಗಿ ಡಾಕ್ಟರ್ಗೆ ಹಾಸ್ಯ ಅಂದರೆ ತುಂಬ ಇಷ್ಟ. ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರಪುರ ಆ ಕಾಲದಲ್ಲಿ ಗೋಲ್ಮಾಲ್ ರಾಧಾಕೃಷ್ಣ ಎಷ್ಟು ಸಲ ನಾವು ನೋಡಿದ್ದೀವಿ. ಬೋ ಒಂಥರ ಬೇಜಾರಾದರೆ ಆ ಕ್ಯಾಸೆಟ್ ಹಾಕೊಂಡು ನೋಡಿದ್ದು ಅಂತ ಹೇಳೋರು. ಈ ರೀತಿ ಹಾಸ್ಯ ಮಾಡಿದ್ದೀನಿ, ಭಕ್ತಿ ಪ್ರದಾನ ಮಾಡಿದ್ದೀನಿ. ಕಣ್ಣೀರು ಎಷ್ಟು ತರಬೇಕು ತೋರಿ ಬಾತಂಗಿ ಅನ್ನ ತಂಗಿ ಎಲ್ಲ ಆ ಚಿತ್ರ ಎಲ್ಲ ನಾನು ಮಾಡಿದ್ದೀನಿ. ಇದರಲ್ಲಿ ಕಣ್ಣೀರು ಬರುವಂಥದ್ದಿಲ್ಲ, ಹೃದಯಕ್ಕೆ ಮುಟ್ಟುವಂಥದ್ದು ಈ September ten.
ನಮ್ಮೆಲ್ಲರ ಆಸೆ ಅಷ್ಟೇ, ಕಲಾವಿದರ ಆಸೆ ಅಷ್ಟೇ, ನಮ್ಮ ಸಹಕಾರ ಕೊಡಂತ ಶ್ರೇಯೋಭಿಲಾಷರ ಅಷ್ಟೇ. ಈ ಚಿತ್ರದಲ್ಲಿ ಎಲ್ಲರ ಮನಸ್ಸು ಮಾರಬೇಕು. ಆ ಆ- ಆ ಸ್ಟೇಟಸ್ಗೆ ಯಾರು ಹೋಗ್ತಾರೋ
ಏನ?
ಅಲ್ಲಿಂದ ಆಚೆ ಬರಬೇಕು, ಬದುಕಬೇಕನ್ನೋದೇ ಈ ಚಿತ್ರದ ಪ್ರಯತ್ನ ಮಾಡಿದ್ವಿ. ಈ ಪ್ರಯತ್ನ ಸಕ್ಸಸ್ ಆಗಬೇಕು. ತಮ್ಮೆಲ್ಲರ ಸಹಕಾರದಿಂದ come back Sai Prakash with September ten ಅನ್ನೋದು ನೀವು ನಮಗೆ ಸಪೋರ್ಟ್ ಕೊಡಬೇಕು. ಕೊಡ್ಲಿಲ್ಲ ಅಂತ ಇಷ್ಟು ವರ್ಷ ಕೊಟ್ಟಿದ್ರೆ, ನೀವು ಸಾಕಿದ್ರೆ ನಮ್ಮನ್ನ ಇನ್ನೂ ಚೆನ್ನಾಗಿ ಬೆಳೆಸಬೇಕಂತ ಕೇಳ್ಕೊಂತ ಇದ್ದೀನಿ. ಲೆಟರ್ ಬರ್ತೀವಿ ಈಗ, ಯಾಕಂದ್ರೆ ಎಷ್ಟು ಕಾಲಾವಕಾಶ ಇದೆ ನಮಗೆ, ಬರ್ತೀವಿ ನಾವು. ಅಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಇವತ್ತೇ ಬುನಾದಿ ಬಿಡುಗಡೆ ಮಾಡೋಕ್ಕೆ ಫಸ್ಟ್ ಪ್ರೆಸ್ ಮೀಟ್. ತಪ್ಪದೇ ಆ ಇಲಾಖೆ ಮ- ಮಂತ್ರಿಗಳು ನಾವು ಮೀಟ್ ಮಾಡ್ತೀವಿ. ಅವರು ಎಷ್ಟು ಮಟ್ಟಿಗೆ ಅವರು ಸಹಕಾರ ಕೊಡ್ತಾರೆ ಗೊತ್ತಿಲ್ಲ. ಒಟ್ಟಾರೆ ನಾನು ಕೇಳಿದ ತಕ್ಷಣ, ಪಿಕ್ಚರ್ ನೋಡಿದ ತಕ್ಷಣ ರಾ- ರಾಜು ಅವರು ಸ್ಪಂದನೆ ಆಗಿದ್ದಾರೆ. ನಾರಾಯಣ ಸ್ವಾಮಿ ಅವರು, ನಾ- ನಾರಾಯಣ ಗೌಡರು ಆ, ಕಥಾವಸ್ತು ಹೇಳಿದ ತಕ್ಷಣ, ಇಲ್ಲ saiprakash, ಇದು ಜನಗಳು ತಲುಪಬೇಕು, ನನ್ನ ಸಂಪೂರ್ಣ ಸಹಕಾರ ಬೆಂಬಲ ನ- ಇದೆ, ಕರವೇ ಫುಲ್ಲು ನಿಮ್ಮ ಹಿಂದೆ ಇರ್ತಂದು ಅವರು ಮಾತು ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಆ ಕಾಲದಲ್ಲಿ ಸಿನಿಮಾ ಮಾಡುವಾಗ ಯಾರು ಬೆಂಬಲ ಬೇಕಾಗಿಲ್ಲ. ನೀವು ಇಷ್ಟೇ ಚಿಕ್ಕದು ಬರೀತೀರಷ್ಟೇ, ಹೋದ ಆಕಾಶದಷ್ಟು ಜನ ಬಂದು ಸಿನಿಮಾ ನೋಡೋರು. ಇವಾಗ ನೀವು ಆಕಾಶಷ್ಟು ಬರೆದ್ರೆ ಇಷ್ಟು ಚುಕ್ಕಷ್ಟು ಜನ ಬರ್ತಾರೋ ಅನ್ನೋ ಒಂದು ಭಯ ಇದೆ. ಆದರೂ ಧೈರ್ಯ ಇದೆ ನನಗೆ. saiprakash ಅಂದ್ರೆ ಒಂದ್ಸಲ ನೋಡೋಣ, ಒಳ್ಳೆ ಸಿನಿಮಾ ಮಾಡಿರೋ ಮಾಡಿರ್ಬೋದು ಅನ್ನೋ ಭಾವನೆ ಇರುತ್ತೆ. ಅದು ನಾನು ಈ ಚಿತ್ರದಲ್ಲಿ ಉಳಿಸ್ಕೊಂಡಿದ್ದೀನಿ. ನಿಮ್ಮ ಸಹಕಾರದಿಂದ ತಪ್ಪದೆ September ten ಆಡಿಯನ್ಸ್ಗೆ ರೀಚ್ ಆಗುತ್ತೆ, ಎಷ್ಟು ಜನ ಬದುಕೋದಕ್ಕೆ ಅವಕಾಶ ಆಗುತ್ತೆ ಅಂತ ನಂಬ್ಕೊಂಡಿದ್ದೀನಿ ನಾನು. ಹಾ? ಅಷ್ಟೇ, ನಾನು ಕೇಳಿದಷ್ಟೇ, ನೀವು ಕೊಡೋದಷ್ಟೇ. ಓಕೆ ಅಲ್ವಾ?